ಇಪ್ಪತ್ತೇಳರಂದು ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಸನ್ನಿಧಿ ಮಹಿಳಾ ಮಂಡಳ, ಅಂಜುಮನ್ ಮಹಾವಿದ್ಯಾಲಯದ ರೆಡ್ ಕ್ರಾಸ್ ಘಟಕ, ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ಮತ್ತು ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಧಾರವಾಡ ಮತ್ತು ಹರೀಶ್ ಮೆಡ್ ಲ್ಯಾಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ತಪಾಸಣೆ, ಕಣ್ಣಿನ ಪೊರೆ ಚಿಕಿತ್ಸೆ ಮತ್ತು ರಕ್ತ ತಪಾಸಣೆಯನ್ನ ದಿನಾಂಕ ಇಪ್ಪತ್ತೇಳು ಮಂಗಳವಾರದಂದು ಮುಂಜಾನೆ ಹತ್ತು ಗಂಟೆಗೆ ಕುಮಾರೇಶ್ವರ್ ನಗರ ಧಾರವಾಡದ ಈಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸನ್ನಿಧಿ ಮಹಿಳಾ ಮಂಡಳದಿಂದ ನಂದಾ ಗುಳೇದಗುಡ್ಡ, ರಾಜೇಶ್ವರಿ ಕಲ್ಲೂರ್ ಜಂಟಿಯಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಣ್ಣು ದೇಹದ ಅವಿಭಾಜ್ಯ ಅಂಗವಾಗಿದೆ. ಜೀವನ ನಿರ್ವಹಿಸಲು ಕಣ್ಣುಗಳು ಅತ್ಯಗತ್ಯ. ನಮ್ಮ ದೈನಂದಿನ ಕಾರ್ಯಗಳನ್ನ ಯಾವುದೇ ದುರ್ಬಲತೆಯು ಕುಟುಂಬದ ಮೇಲೆ ದುಷ್ಪರಿಣಾಮ ಬೀಳುತ್ತದೆ. ಕಣ್ಣಿನ ರಕ್ಷಣೆ ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದರು. ಈಗಾಗಲೇ ಸುತ್ತಮುತ್ತಲಿನ ಗ್ರಾಮಗಳಾದ ಚಿಕ್ಕಮಲಗವಾಡ, ನರೇಂದ್ರ, ಯಾದವಾಡ ಮತ್ತು ಮರೆವಾಡ ಗ್ರಾಮಗಳಲ್ಲಿ ಈ ಶಿಬಿರದ ಪ್ರಚಾರ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಣ್ಣಿನ ತಪಾಸಣೆ ಶಿಬಿರದ ಲಾಭ ಪಡೆದುಕೊಳ್ಳಲು ಕೋರಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಜುಮನ್ ಪದವಿ ಮಹಾವಿದ್ಯಾಲಯದಿಂದ doctor N M Makandar, doctor Nagaraj Gudagannavar, Lions club Galaxy ವತಿಯಿಂದ ಡಾಕ್ಟರ್ ಎಸ್ಎಂ ಶೇಖ್, ಎಂಎಂ ಜೋಶಿ, ನೇತ್ರ ವಿಜ್ಞಾನ ಸಂಸ್ಥೆಯಿಂದ ಹರೀಶ್ ಮುಂಜಿ ಇದ್ದರು.
Namaste. Lions Club Dharwad Galaxy. Uh, this year I am the president of the Lions Club Dharwad Galaxy. So we are conducting uh, so many camp. Uh, our signature motto is uh, uh, diabetic and vision. Vision uh, sight for everyone. So we are uh, doing uh, uh, work for uh, that purpose. Uh, vision means uh, we are uh, conducting so many I can uh, today uh, on twenty-seventh uh, we are going to organize uh, uh, Lions Club Dharwad Galaxy, San- Sannidhi Mahila Mandal and M M Joshi Hospital and uh, Harish Lab uh, and uh, Anjuman Degree College. All we are together, uh, together coming and jointly we are uh, coming the awareness about the vision and how to protect our eyes and uh, how to uh, the main motto is that we have to be uh, uh, organ donation. We are working on this. Uh, our motto Lions Club Dharwad. Uh, the, the motto is that uh, we have to be uh, make awareness to peoples about the how the eye donations uh, we are be arranging in Gadag district. We have done maximum eye donation. We have been uh, uh, making the camp for that one. So in the Dharwad city also we are doing this work. So I am requesting everybody to come and join with us uh, and we'll work together uh, and uh, will be uh, serve for peoples. Thank you very much.
ನಮಸ್ಕಾರ, ಆ, ನನ್ನ ಹೆಸರು ಸಂಜೀವ್ ಕುಲಕರ್ಣಿ ಅಂತ. ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಕಮ್ಯುನಿಟಿ ಇನ್ಚಾರ್ಜ್ ಅಂತ ಹೇಳಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸನ್ನಿಧಿ ಮಹಿಳಾ ಮಂಡಲ, ಕುಮಾರೇಶ್ವರ ನಗರ, ಧಾರವಾಡ ಇವರ ವತಿಯಿಂದ ಇಪ್ಪತ್ತೇಳನೇ ತಾರೀಕಿಗೆ, ಇದೇ ಇಪ್ಪತ್ತೇಳು ಅಂದ್ರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಗೆ ಒಂದು ಸಾರ್ವಜನಿಕರ ಅನುಕೂಲಕ್ಕಾಗಿ ಇಲ್ಲಿ ಹುಬ್ಬಳ್ಳಿ ಧಾರವಾಡ ನಗರದ ಕುಮಾರೇಶ್ವರ ನಗರದಲ್ಲಿ ಒಂದು ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯು ಕೂಡ ಕೈ ಜೋಡಿಸಿದೆ. ಈ ಒಂದು ಉಚಿತ ನೇತ್ರ ತ- ತಪಾಸಣಾ ಶಿಬಿರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಇದರ ಉಪಯೋಗವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಕೇವಲ ನೇತ್ರ ತಪಾಸಣೆ ಅಷ್ಟೇನಾ ಸರ್, ಮತ್ತೆ ಬೇರೆ ಆಪರೇಷನ್?
ಹಾ, ಇದು ಒಂದು ಇನ್ನೊಂದು ಏನಿದೆ ಅಂದ್ರೆ, ನೇತ್ರ ತಪಾಸಣೆ ಜೊತೆನೆ ಇನ್ನೊಂದು ಸಂಸ್ಥೆ ಕೈ ಜೋಡಿಸಿದೆ. ಅದರೊಳಗೆ ಅವರು ಕೂಡ ಬಂದು ಬ್ಲಡ್ ಬ್ಲಡ್ ಶುಗರ್ ಟೆಸ್ಟ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದನ್ನು ಅಲ್ಲಿ ಮಾಡ್ತಾರೆ. ಬಿ ಪಿ ಮತ್ತು ಬ್ಲಡ್ ಶುಗರ್ ಅನ್ನು ಚೆಕ್ ಮಾಡ್ತಾ ಇದ್ದಾರೆ. ಇದರ ಜೊತೆ ಇ ಸಿ ಜಿ ಕೂಡ ಅವ್ರು ಚೆಕ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಟೈಮಿಂಗ್ ಏನು?
ಟೈಮಿಂಗ್ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕನೂ ಇರುತ್ತೆ. ಇದಕ್ಕೆ ಯಾರಾದರೂ ಬಂದು ಈ ತಪಾಸಣೆಯನ್ನು ಮಾಡ್ಕೊಳ್ಬಹುದು. ಅಲ್ಲಿ ಏನು ಕ್ಯಾಂಪಲ್ಲಿ ಏನು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯತೆ, ಏನು ಸಲಹೆಗಳನ್ನು ಕೊಡ್ಲಿಕ್ಕೆ ಸಾಧ್ಯತೆ, ಅದನ್ನ ಅಲ್ಲಿ ಉಚಿತವಾಗಿ ಕೊಡ್ತೀವಿ. ಯಾರಿಗೆ ಹೆಚ್ಚಿನ ಒಂದು ತಪಾಸಣೆ ಬೇಕಾಗತ್ತೆ, ಅವ್ರನ್ನ ಹಾಸ್ಪಿಟ್ಲಿಗೆ ರೆಫರ್ ಮಾಡಿ ಅಲ್ಲಿ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ.
ಆ, ನಮಸ್ಕಾರ. ನಾನು ಡಾಕ್ಟರ್ ಎನ್ ಎಂ ಮಕಾಂದರ್ ಅಂತೇಳಿ, ಅಂಜುಮನ್ ಕಾಲೇಜ್ ಪ್ರಿನ್ಸಿಪಾಲ್. ಇವತ್ತು ಇಪ್ಪತ್ತೇಳನೇ ತಾರೀಕಿಗೆ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡದಲ್ಲ. ನಮ್ಮ ಮಹಾವಿದ್ಯಾಲಯದಿಂದ ನಮ್ಮ ಕಾಲೇಜಿನಲ್ಲಿ ಒಂದು ರೆಡ್ ಕ್ರಾಸ್ ವಿಂಗ್ ಅಂತಿದೆ, ರೆಡ್ ಕ್ರಾಸ್ ಸೊಸೈಟಿದು. ಅವರು ನಾವು ಇದ್- ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆ, ಇಲ್ಲಿ ಬರೇ ಸಿಟಿ ಅಷ್ಟೇ ಅಲ್ಲ, ಈ ಸನ್ನಿಧಿ ಮಹಿಳಾ ಮಂಡಳದವರು ಮತ್ತು ಜೋಶಿ ಹಾಸ್ಪಿಟಲ್ ಎಲ್ಲ ಸೇರಿ ಗ್ರಾಮೀಣ ಪ್ರದೇಶದ ಇದ್ರ ಬಗ್ಗೆ ಸಾಕಷ್ಟು ನಾವು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಆ ಗ್ರಾಮೀಣ ಜನರು ಬಂದು ಇದರ ಉಪಯೋಗ ತಗೋಬಹುದು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಇದು ಕ್ಯಾಂಪ್ ಹಾಕ್ತಾ ಇರೋದು I camp ನಾವು ಏಳನೇ ಸರಿ ರೀ ಸರ್. ಇದು ಇದು ಆಕ್ಚುಲಿ ಯಾವಾಗ್ಲೂ ನನ್ನ ಬರ್ಡೇ ದಿನ ಒಂದೇನೋ ಒಳ್ಳೆ ಕಾರ್ಯ ಮಾಡ್ಬೇಕು ಅನ್ನೋದಕ್ಕೆ ಈ ಕ್ಯಾಂಪ್ ಮಾಡ್ತಾ ಇದ್ವಿ. ಈಗ ಎರಡು ಈ ವರ್ಷ ನಾವು ನನ್ನ ಬರ್ಡೇ ದಿನ ಸ್ವಲ್ಪ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಇಪ್ಪತ್ತೇಳನೇ ತಾರೀಕಿಗೆ ಇಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಸನ್ನಿಧಿ ಮಹಿಳಾ ಮಂಡಳದ ಜೊತೆಗೆ ಲಯನ್ಸ್ ಕ್ಲಬ್ ಧಾರವಾಡ ಮತ್ತು ಅಂಜುಮನ್ ಕಾಲೇಜ್, ರೆಡ್ ಕ್ರಾಸ್, ಆಮೇಲೆ ಎಂ ಎಂ ಜೋಶಿ ಹಾಸ್ಪಿಟ್ಲ್, ಇನ್ನೊಂದು ಹರೀಶ್ ಮೆಡಿಲ್ಯಾಬ್ ಅಂತಂದು ಇವೆಲ್ಲರೂ ಸೇರಿ ಈ ಸರಿ ಜಾಸ್ತಿ ಜನ ಸೇರಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಅಂತೂ ಇದ್ರ ಬೆಂಬಲ ಕೊಡತ್ತೆ.
ಹೌದು ಸರ್, ಅಂದ್ರೆ ಎಷ್ಟು ಇನ್ನೂ ಜಾಸ್ತಿ ಜನ ಬರ್ಲಿ ಅಂತ, ಎಲ್ಲ ಕಡೆಯಿಂದ ಪಬ್ಲಿಷ್ ಆಗ್ಲಿ ಅಂತಂದು ಹೇಳಿ ಇದನ್ನ ಮಾಡ್ತಾ ಇದ್ದೀವಿ. ನಂದಾ ಗುಳೇದಗುಡ್ಡ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable must visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.